ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಈಗ ಭಾಳ ದಿವಸ ಆಯಿತು ಫ್ರೆಂಡ್ಸ್, ನಾನು ವೀಡಿಯೋನೇ ಹಾಕಿಲ್ಲ. ಯಾಕಂದ್ರೆ ನಂಗೆ ಆರಾಮಿಲ್ದಕ್ಕೆ ವೀಡಿಯೋನೇ ಹಾಕಿಲ್ಲ. ಇವತ್ತಾದರೂ ವೀಡಿಯೋ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಹಲಸಿನ ಬೀಜದ ಪಲ್ಯ. ಹಲಸಿನ ಹಣ್ಣು ತಿಂದಿರ್ತೀವಲ್ಲ, ಆ ಬೀಜ ಇರುತ್ತಲ್ವ, ಅದನ್ನು ವೇಸ್ಟ್ ಮಾಡಬಾರ್ದು. ಅದರಲ್ಲಿ ಯಾಕಂದರೆ ಒಳ್ಳೊಳ್ಳೆ ಐರನ್ ರಿಚ್ ವಿಟಮಿನ್ಸ್ ಅವು ಇವೆಲ್ಲ ಇರುತ್ತೆ. ಹಾಗಾಗಿ ಅದ್ರದ್ದು ಬೀಜದ್ದು ಪಲ್ಯ ಮಾಡೋದು ತೋರಿಸ್ತೀನಿ, ಬನ್ನಿ ಮಾಡೋಣ. ಅದ್ರ ಜೊತೆಗೆ ಮತ್ತೊಂದು ಸ್ವಲ್ಪ ಕಾಳು ಹಾಕ್ತಾಯಿದ್ದೀನಿ. ಬರೀ ಅದೊಂದೇ ಅಂದರೆ ಇದಾಗಲ್ಲ ಅಂತ. ಇಲ್ಲಿ ನೋಡಿ, ಹಲಸಿನ ಬೀಜ. ಇದನ್ನ ಒಂಚೂರು ಕುಟ್ಟಿ ಇದ್ರ ಮೇಲಿರೋ ಸಿಪ್ಪೆ ತಕ್ಕೊಳ್ಳೋಣ ಫಸ್ಟ್. ಆಮೇಲೆ ಸಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋದು ತೋರಿಸ್ತೀನಿ. ಫಸ್ಟ್ ಇದನ್ನ ಕುಟ್ಟಿ ಇದ್ರ ಮೇಲಿರೋ ಈ ವೈಟ್ ವೈಟ್ ಸಿಪ್ಪೆ ಇರುತ್ತಲ್ಲ, ಒಂದು ಕಲ್ಲು ಏನೋ ಕುಟ್ಟಾಣಿ ತೊಗೊಂಡು ಕುಟ್ಟಿದ್ರೆ ಇದ್ರ ಮೇಲೆ ಇದು ಬಿಟ್ಕೊಳ್ಳುತ್ತೆ. ಇದು ಬಿಟ್ಕೊಂಡ್ಮೇಲೆ ಪಲ್ಯ ಮಾಡೋದು. ಇವಾಗೆಲ್ಲ ಜಜ್ಜಿ ಸಿಪ್ಪೆ ತಗೊಂಡಿದ್ದೀನಿ ನೋಡಿ. ಈ ಥರ ಹೊಡ್ಕೊಂಡ್ರೆ ಚೆನ್ನಾಗಿ ಆಕತ್ತೆ, ಒಳ್ಳೆ ಮೆತ್ತ ಮೆತ್ತಗಿರುತ್ತೆ. ಆಮೇಲೆ ಇದಕ್ಕೆ ಇವಾಗ ಈ ಪಲ್ಯಕ್ಕೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಕೊಬ್ಬರಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇವನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಗೊಳ್ಳೋಣ ಬನ್ನಿ. ಹಸಿ ವಾಸನೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಸ್ವಲ್ಪ ಎಣ್ಣೆ ಹಾಕ್ಕೊಂತಿದ್ದೀನಿ ಬಾಣಲಿಗೆ. ಅದು ಹುರ್ಕೊಳ್ಳೋಷ್ಟಷ್ಟೇ. ಈಗ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿನ ಫಸ್ಟ್ ಹಾಕ್ತೀನಿ. ಈಗ ಈರುಳ್ಳಿನ ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ಲ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಪಲ್ಯಕ್ಕೆ. ಯಾರೆಲ್ಲ ಹಲಸಿನ ಹಣ್ಣಿನ ಹಲಸಿನ ಬೀಜನ ಯೂಸ್ ಮಾಡಿ ಸಾರು ಪಲ್ಯ ಮಾಡ್ತೀರಿ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದ್ರೆ ಅದೊಂದು ಸೀಸನ್ ಅಷ್ಟೇ ಸಿಗೋದು, ಅದು ಬಿಟ್ರೆ ಬೇರೆ ಟೈಮಲ್ಲಿ ಸಿಗಲ್ಲ. ಆ ಸಿಕ್ಕಾಗ ಏನೇನು ಬೇಕೋ ಆ ಥರ ಮಾಡ್ಕೊಳ್ಳೋದು. ಇದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ಒಂದೇ ಒಂದು ಇಂಚಷ್ಟು ನೋಡಿ ಚಕ್ಕೆ ಹಾಕ್ತಾ ಇದ್ದೀನಿ. ಚಕ್ಕೆ, ಸ್ವಲ್ಪ ಸೋಂಪು, ಒಂದು ಚಿಟಿಕೆ ಸೋಂಪು, ಒಂದು ಚಿಟಿಕೆಯಷ್ಟು ಜೀರಿಗೆ ಹಾಕೊತಾ ಇದ್ದೀನಿ. ಒಂದು 3ರಿಂದ 4 ಲವಂಗ, ಏಲಕ್ಕಿ ಒಂಚೂರು, ಒಂದೆರಡೆರಡು ಕಾಳು ಮೆಣಸು. ಇದನ್ನ ಹಾಕೊಂಡು ಚೆಂದಾಗಿ ಹುರ್ಕೊಳ್ಳೋಣ. ಕಾಯಿ ತೆಂಗಿನಕಾಯಿನೂ ಹಾಕೊಂತಿದ್ದೀನಿ ನೋಡಿ. ಅದು ಚೂರು ಹಸಿ ಸ್ಮೆಲ್ ಹೋಯ್ತು ಅಂದ್ರೆ ಚೆನ್ನಾಗಾಗತ್ತೆ. ಇದೇ ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು, ನಾನೇ ಮಾಡ್ಕೊಳ್ಳೋ ಹೋಮ್ ಮೇಡ್ ಧನಿಯಾ ಪೌಡ್ರು, ಇದೊಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಈ ಮಸಾಲೆ ಹೆಂಗಿದ್ರು ಹುರ್ಕೊಂತಿದ್ದೀನಲ್ವಾ, ಅದರಲ್ಲೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಲ್ವಾ, ಚೆನ್ನಾಗಿ ಇದಾಗುತ್ತೆ, ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಈಗ ಇದಾಗಿದೆ, ಹೆಚ್ಚು ತಣ್ಣಗಾಗಲಿ, ಆರಕ್ಕೆ ಬಿಡೋಣ. ಅದು ತಣ್ಣಗಾದ್ಮೇಲೆ ಪಲ್ಯ ಮಾಡೋದು ತೋರಿಸ್ತೀನಿ. ಮಿಕ್ಸಿ ಮಾಡ್ಕೊತೀನಿ ತಣ್ಣಗಾದ್ಮೇಲೆ. ಮಿಕ್ಸಿ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಮಸಾಲೆ ರುಬ್ಕೊಂಡಿದ್ದೀನಿ ನೋಡಿ. ಗ್ರೀನ್ ಆಗಿದೆ. ಈ ಕುಕ್ಕರ್ ಇಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀನಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಳ್ರಿ. ಸಾಸಿವೆ, ಜೀರಿಗೆ, ಸ್ವಲ್ಪ.
ಆ ಸಾಸಿವೆ ಸಿಡಿಯೋಷ್ಟೊತ್ತಿಗೆ ಈರುಳ್ಳಿ ಒಗ್ಗರಣೆಗೆ ಹೆಚ್ಕೊಳ್ಳೋದು ಮರ್ತ್ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಹೆಚ್ಕೊಳ್ತೀನಿ ಇದೊಂದು ಮಾತ್ರ. ನೀವು ಟೊಮೊಟೊ ಹಾಕ್ಕೊಳ್ಳಿ ಫ್ರೆಂಡ್ಸ್, ನಾನು ಟೊಮೊಟೊ ಹಾಕಲ್ಲ ಅಷ್ಟೇ, ನೀವು ಟೊಮೊಟೊ ಹಾಕ್ಕೊಳ್ಳಿ. ಈಗ ಒಗ್ಗರಣೆಗೆ ಈರುಳ್ಳಿ ಹಾಕೋತಾ ಇದ್ದೀನಿ. ಕರ್ಬೇವು ಖಾಲಿ ಆಗ್ಬಿಟ್ಟಿದೆ ಅದಕ್ಕೆ. ಅಂದರೆ ನಾನು ಆರಾಮಿಲ್ದಕ್ಕೆ ಸಂತೆಗೆ ಹೋಗಿಲ್ಲ ಈ ವಾರ. ನಾವು ಇವ್ರ ಪಾಪ ಇಲ್ಲೇ ಏನೇನು ಸಿಕ್ತೋ ಅದನ್ನ ಮಾತ್ರ ತಂದು ಅಷ್ಟೇ. ಈಗ ಈರುಳ್ಳಿ ಬಾಡ್ತಾ ಇದೆ. ಈಗ ಇದಕ್ಕೆ ಹಲಸಿನ ಬೀಜ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಾಬೂಲ್ ಕಡಲೆ ಮತ್ತೆ ಹಸಿ ಬಟಾಣಿನೂ ಹಾಕ್ತಾ ಇದ್ದೀನಿ ಜೊತೆಗೆ. ಅಂದ್ರೆ ಚೆನ್ನಾಗಾಗುತ್ತೆ ಪಲ್ಯ, ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತೇಳಿ. ರೊಟ್ಟಿ ಚಪಾತಿಗೆ ಬೇಕಲ್ವಾ, ಅದಕ್ಕೆ. ಈಗ ಸ್ವಲ್ಪ ಇದನ್ನ ಈಗ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದೇ ಮಿಶ್ರಣಕ್ಕೆ ರುಬ್ಬಿದ ಮಸಾಲೆ ಹಾಕೊಳ್ಳೋಣ. ಅವಾಗ ಪಲ್ಯ ತುಂಬಾ ರುಚಿಯಾಗಿ ಬರುತ್ತೆ, ಮಾಡಿ ನೋಡಿ. ಈಗ ಹಾಕ್ತಾ ಇದೀನಿ ನೋಡಿ ಅದ್ರ ಮಸಾಲೆ. ಈಗ ಮಸಾಲೆ ಜೊತೆಗೆ ಈ ಕಾಳೆಲ್ಲ ಚೆನ್ನಾಗಿ, ಈ ಹಲಸಿನ ಬೀಜ ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗ್ಬೇಕು ಅದ್ರಲ್ಲಿ. ಯಾಕಂದ್ರೆ ಇದ್ರಲ್ಲೆಲ್ಲ ಹಾಕಿರ್ತೀವಿ. ಈಗ ಉಪ್ಪು ಒಂಚೂರು ಹಾಕ್ಬೇಕಷ್ಟೇ. ಉಪ್ಪು ಒಂಚೂರು ಅರಿಶಿನ ಹಾಕ್ತೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಇದ್ರ ಜೊತೆಗೆ ಆಲೂಗೆಡ್ಡೆನೂ ಹಾಕ್ಬೋದು, ಆಮೇಲೆ ಸುವರ್ಣಗೆಡ್ಡೆ ಅಂತ ಬರುತ್ತಲ್ಲ ಅದು ಹಾಕ್ಬೋದು, ಚೆನ್ನಾಗಿರುತ್ತೆ ಇವೆಲ್ಲ. ಉಪ್ಪು ಹಾಕಾಯ್ತು. ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಒಂಚೂರು. ಯಾಕಂದ್ರೆ ಇದ್ರಲ್ಲಿ ಹಸಿ ಸ್ಮೆಲ್ ಅನ್ನೋದಕ್ಕೆ ನಾವು ಅವಾಗಲೇ ಹುರ್ಕೊಂಡಿದೀವಿ ಎಣ್ಣೆಯಲ್ಲಿ, ಹಾಗಾಗಿ ಯಾವುದೇ ಹಸಿ ಪದಾರ್ಥ ಅನ್ನೋದೇನಿಲ್ಲ. ಈಗ ಮಸಾಲೆ ರುಬ್ಬಿದ ನೀರು ಹಾಕೊಂತ ಇದ್ದೀನಿ. ನಿಮಗೆ ತೆಳುವಾಗಿ ಬೇಕು ಅಂದರೆ ತೆಳುವಾಗಿ ಮಾಡ್ಕೊಬೋದು. ಅಂದರೆ ರೊಟ್ಟಿ ಮತ್ತು ಚಪಾತಿಗೆಲ್ಲ ಬೇಕು ಅಂದರೆ ದೋಸೆ ಜೊತೆ ತಿನ್ಬೋದು, ಇಡ್ಲಿ ಕಾಂಬಿನೇಷನ್ ಆಗುತ್ತೆ, ಯಾವ್ದ್ರ ಜೊತೆಗೆ ತಿನ್ಬೋದು. ನಂಗೆ ಇಷ್ಟು ನೀರು ಸಾಕು, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಜನ ಇದ್ದವರು ಜಾಸ್ತಿ ಮಸಾಲೆ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ. ಈಗ ನಂಗೆ ಇಷ್ಟು ಸಾಕು. ಈಗ ಇದಾಗಿದೆ. ಇದನ್ನ ಒಂದು 3 ಸೀಟಿ ಇಲ್ಲ 4 ಸೀಟಿ ಕೂಗಿಸ್ಕೊಬೋದು. ಎರಡೇ ಸಾಕು, ಆದರೂ ಒಂದು 3 ಕೂಗಿಸ್ಕೊತೀನಿ. ಈಗ ಇದಾಗಿದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ತೊಳೆದೆಲ್ಲ ರೆಡಿಯಾಗಿ ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ, ಹಾಗಾಗಿ ಹೆಚ್ಚು ಇವಾಗ ಹಾಗೆ ಹಾಕ್ತಾಯಿದ್ದೀನಿ. ಈಗ ಇದಾಗಿದೆ. ಇದನ್ನು 3 ಸೀಟಿ ಕೂಗಿಸ್ಕೊತೀನಿ. ಇದು 3 ಸೀಟಿ ಆಗಲಿ. ಅಷ್ಟೊತ್ತಿಗೆ ನಾನು ಚಪಾತಿ ಮಾಡ್ಕೊತೀನಿ. ಚಪಾತಿಗೆ ನಾನು ಅವಾಗಲೇ ಹಿಟ್ಟು ಕಲಸಿಟ್ಟಿದ್ದೀನಿ, ಯಾಕಂದರೆ ನನಗೆ ರೊಟ್ಟಿ ಆರಾಮಿಲ್ದಕ್ಕೆ ರೊಟ್ಟಿ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇವಾಗ ಇರಲಿ ಅಂತ ಚಪಾತಿ ಮಾಡೋಕ್ಕೆ ಚಪಾತಿ ಹಿಟ್ಟು ಕಲ್ಸಿದ್ದೀನಿ. ಇದಾಗಷ್ಟೊತ್ತಿಗೆ ಚಪಾತಿ ಮಾಡ್ಕೊತೀನಿ. ಬನ್ನಿ ನೋಡಿ ಫ್ರೆಂಡ್ಸ್, ಇವಾಗ ಸೀಟಿ ಆಗಿದೆ. ತೆಗೆದು ನೋಡೋಣ ಹೇಗಾಗಿದೆ ಅಂತ. ಈಗ ಜಸ್ಟ್ ಹೋಗಿದೆ.
ಬಿಸಿ ಬಿಸಿ ಬಿಸಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಚಪಾತಿ ಜೊತೆಗೆ ಹೇಗಿದೆ, ಸೂಪರಾಗಿರುತ್ತೆ ಮಾತ್ರ. ಮಾಡ್ಕೊಳ್ರಿ. ಹಲಸಿನ ಹಣ್ಣಿನ ಬೀಜದ್ದು ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಕ್ಕಳಿಗೆಲ್ಲ ಕೊಡಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ಪಲ್ಯ ಮಾಡ್ಕೊಡಿ, ಯಾರು ಒಂಚೂರು ಪಲ್ಯನೂ ಬಿಡಲ್ಲ, ಕ್ಲೀನಾಗಿ ತಿಂತಾರೆ. ಈ ವಿಡಿಯೋ ನನಗೆ ನಾಲ್ಗೆಲ್ಲಿ ನೀರು ಬರ್ತಾ ಇದೆ, ಟೇಸ್ಟ್ ನೋಡಿ ಹೇಳ್ಬಿಡ್ತೀನಿ ತಗೊಳ್ರಿ. ನೋಡಿ, ಚಪಾತಿ ಇಟ್ಕೊಂಡಿದ್ದೀನಲ್ವಾ, ಜ್ವರದ ಬಾಯಿಗೆ ತುಂಬ ದಿವಸ ಆಯಿತು, ಬಾಯಿಗೆ ರುಚಿಯಾಗಿದ್ದು. ಮೈಲ್ಡಾಗಿ ತುಂಬ ರುಚಿಯಾಗಿದೆ. ನೀವು ಮಾಡಿಕೊಡ್ರಿ. ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ ಯಾವುದಾದ್ರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಪೂರಿಗೂ ಕಾಂಬಿನೇಷನ್ ಆಗುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.